ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತು ನಮ್ಮ ಟ್ಯೂಷನ್ ಹುಡುಗರು ಜಾಸ್ತಿ ಮಂದಿ ಬಂದಿಲ್ಲ. ಸೊ ಒಬ್ಬೊಬ್ಬರು ಊರಿಗೆ ಹೋಗ್ಯಾರ ಸುಟ್ಟಿಗೆ ಅಂತಂದ್ರೆ 1 ವೀಕ್ ಸುಟ್ಟಿ ತಗೊಂಡಾರ. ಕೆಲವೊಬ್ಬರು ಇಲ್ಲೇ ಜಾತ್ರೆ ಐತೆ ಅಂತ ಹೋಗ್ಯಾರ. ಸೊ ಬಂದಿರೋದಂದ್ರೆ ಇಬ್ರ, ಯಾರಪ್ಪ ಅಂದ್ರೆ ಅದು ಟ್ವಿನ್ಸ್. ಟ್ವಿನ್ಸ್ ಯಾರಪ್ಪ ಅಂದ್ರೆ ವಿಶಾಲ್ ಮತ್ತು ವೈಷ್ಣವಿ, ಅವರಿಬ್ಬರು ಬಂದಾರ. ಸೊ ಅವರಿಬ್ರಿಗೆ ಅಷ್ಟೇ ನಾನು ಟ್ಯೂಷನ್ ತೊಗೊತೀನಿ. ಬರ್ರಿ. ಹಾಯ್, ಏನು ಮಾಡತ್ತೀರಿ?
ಹಾ. ಅಭ್ಯಾಸ.
ಅಭ್ಯಾಸ ಹೋಮ್ವರ್ಕ್ ಮಾಡ್ಕೊಂಬಂದಿರಿಲ್ಲ?
ಹಾಂ ಅಕ್ಕ.
ಹಾಂ, ಎಲ್ಲ ವರ್ಡ್ಸ್ ಬರ್ತಾವು?
ಹಾಂ ಅಕ್ಕ.
ಹ್ಞೂ. ಇವತ್ತು ಎಲ್ಲಿ ಆಗಲೇ ಎಲ್ಲೇ ಹೊಂಟಿದ್ರಲ್ಲ, ಏನು ತರಕ?
ಅಂಗಡಿಗೆ ಹೊಂಟಿದ್ವಿ ಅಕ್ಕ. ದೋಸ್ತರ ಅಕ್ಕ.
ಜ್ಯೂಸ?
ಹಾಂ ಅಕ್ಕ.
ಯಾರಿಗೆ?
ನಮ್ಮಪ್ಪ ಹೇಳಿದಕ್ಕ.
ಎಂಥ ಜ್ಯೂಸ್ ತಂದ್ರಿ?
ಆರೆಂಜ್ ಕಲರ್ ಅಕ್ಕ.
ಆರೆಂಜ್ ಕಲರ್ ಜ್ಯೂಸ್ ತಂದ್ರಿ.
ಹಾಂ ಅಕ್ಕ.
ಮತ್ತು ಸಾನು ಸಂಕೇತ ನಿಮ್ಮ ಜೊತೆ ಬರತ್ತಿದ್ರ, ಅವ್ರನ್ನ ಕರ್ಕೊಂಡು ಹೊಂಟಿದ್ರ ಹೌದಿಲ್ಲ ನೀವ?
ಹಾಂ ಅಕ್ಕ, ಹಿಂದಿಂದ ಬರತ್ತಿರಕ್ಕ.
ಅವರ ಬರಾತಿರ್.
ಸುಳ್ಳು ಹೇಳ್ತೀರಿ ನೀವು.
ಕರೇನಕ್ಕ.
ಕರೆಗೂ ಹಿಂದಿಂದ ಬರತ್ತಿರಕ್ಕ. ನಿಮ್ಮ ಅಪ್ಪ ಹೇಳ್ತೇನೆ
ಹ್ಞೂ
ಹಾಂ, ಅಲ್ಲೇ ನಿಂತು
ನೋಡಿ ಹೋಗ್ರಿ ಅಂದ್ರಕ್ಕ. ಹಂಗ ಅಲ್ಲೇ ನಿಂದ್ರಾತಾರಕ್ಕ.
ಹ್ಞೂ.
ಮತ್ತು ಓಡಿ ಓಡಿ ಬರತ್ತಾರಕ್ಕ. ಅಲ್ಲಿ ಗಾಡಿ ಕಡೆ ಮುಚ್ಕೋತಾರಕ್ಕ.
ಬತ್ ಮುಚ್ಕೊಂಡು ಹೋಗ್ಬಿಟ್ರಕ್ಕ ಹೇಳ್ತೇವೆ ಅಂತ.
<laughs> ಹೋಗಿಲ್ಲ, ಬಂದಿಲ್ಲ ಅವ್ರು ವಾಪಸ್, ನಿನ್ನ ಜೊತೆಗೆ ಬಂದಾರ ಗೊತ್ತೈತೆ. ಸುಳ್ಳು ಹೇಳ್ತೀರಿ ನೀವು.
ಇಲ್ಲಕ್ಕ, ಬತ್ ಮನೆಗೆ ಹೋದ್ರಕ್ಕ,
ಹಾಂ, ಅಲ್ಲಿ ಮಠ ಬಂದ್ರಕ್ಕ ಹಿಂದಿಂದಕ್ಕ, ಮತ್ತು ಮನೆಗೆ ಹೋದ್ರಕ್ಕ.
ತೊಗೊಂಡ್ ಹೋದ್ರಕ್ಕ.
ಹೌದಾ?
ಹಾಂ, ಏನು ಅವರಪ್ಪ
ಹಾಂ ಅಕ್ಕ.
ಎಲ್ಲಿ ತರಕ್ಕೆ ಹೋಗಿದ್ರಿ ಜ್ಯೂಸ್? ಯಾವ ಕಡೆ ಹೋಗಿದ್ರಿ?
ನಮ್ಮಪ್ಪ ಇದಕ್ಕ ಮೆಡಿಕಲ್ ಅಂಗಡಿ ಕಡೆ ಅಲ್ಲಿ ಮುಂದಕ್ಕ.
ಹಾಂ ಹಾಂ, ನಿಮ್ಮ ಅಪ್ಪ ಅಲ್ಲೇ ಇದ್ರ?
ಹಾಂ ಅಕ್ಕ.
ಹ್ಞೂ.
ನಮ್ಮಪ್ಪ ಮನ್ಯಾಗಿದ್ರಕ್ಕ, ನಾ ಇಬ್ಬರೇ ಹೋಗಿದ್ದು.
ಹಾಂ ಹಾಂ. ನಿನ್ನೇನೋ ಭಾಳ ಜೋರಿತ್ತು ನಿಮ್ಮನೆ ಫಂಕ್ಷನ್ಸ್ ಏನೇನೋ ಇತ್ತೇನೋ ಅಲ್ಲ?
ಹ್ಞೂ.
ಏನಿತ್ತು?
ಬರ್ಡೇ ಇತ್ತಕ್ಕ.
ಯಾರ್ದು?
ಸಾನುಂದಕ್ಕ.
ಸಾನದ. ಮತ್ತೇನು ಮಾಡ್ಸಿದ್ರು?
ಪುಲಾವಕ್ಕ, ಮೊಸರಕ್ಕ.
ಪಲಾವಕ್ಕ.
ಯಾಕೆ ನಾನ್ ವೆಜ್ ಮಾಡ್ಸಿರ್ಲಿಲ್ಲ?
ಇಲ್ಲಕ್ಕ.
ನಿಮ್ಮ ಬರ್ಡೇ ನಾನ್ ವೆಜ್ ಮಾಡಿಸ್ತೀರಿ?
10 ವರ್ಷ ಆಕೈತ್ಲಕ್ಕ ಅವ ಮಾಡಿಸ್.
ಈಗ ಎಷ್ಟು ವರ್ಷ ನಿಮಗೆ?
9ಕ್ಕ.
9. ಈಗ ಈಗ ಸೋಮವಾರ ಬಂತಂದ್ರೆ 10 ವರ್ಷ ಆಕೈತೆ, 9 ವರ್ಷ ಈಗ.
ಈಗ 9 ವರ್ಷ.
ಸೋಮವಾರ ಬಂತಂದ್ರಕ್ಕ.
ಈಗ ಸೋಮವಾರ ಬರ್ಡೇ ಐತ್ಲ, ಅವಾಗ ಎಷ್ಟು ವರ್ಷ ಆಕೈತಿ?
9 ವರ್ಷಕ್ಕ.
9 ವರ್ಷ ಆಕೈತಿ. ಹ್ಞೂ, ಜೋರೈತೆ ಹಂಗಾರ, ಅದಿಲ್ಲ? ನಿನ್ನೆ ಭಾಳ ಮಂದಿ ಬಂದಿದ್ರನ?
ಹಾಂ ಅಕ್ಕ.
ಹ್ಞೂ. ಮತ್ತು ಇವ್ರು ಯಾಕೋ ಯಾರೂ ಬಂದಿಲ್ಲಲ್ಲ? ಹ್ಞೂ, ಅಭ್ಯಾಸ ಮಾಡ್ಕೊಂಬಂದಿರಲ್ಲ ಎಲ್ಲ?
ಹಾಂ ಅಕ್ಕ.
ಹಾಂ. ಈಗ ನೋಡ್ರಿ, ವಿಶಾಲ್ ವೈಷ್ಣವಿ ಏನು ಪೋಯಮ್ ಹೇಳ್ತಾರೋ ಇಂಗ್ಲೀಷ್ನ್ಯಾಗ, ಅಂದ್ರೆ ಓದ್ತಾರೆ, ಹೆಂಗೆ ಓದ್ತಾರ ಅಂತಂದು. ಸೊ ಅವ್ರು ಸೆಕೆಂಡ್ ಸ್ಟ್ಯಾಂಡರ್ಡ್ ಪಾಸ್ ಆಗಿಬಿಟ್ಟು ಥರ್ಡ್ ಸ್ಟ್ಯಾಂಡರ್ಡ್. ಇಂಗ್ಲೀಷ್ ಹೆಂಗೆ ಅವ್ರು ಓದೋದು ರೂಢಿ ಮಾಡ್ಕೊಂಡವ್ರು ನೋಡುಂಬರ್ರಿ. ನಾನು ಕಲ್ಸೇನಿ, ಹೆಂಗೆ ಓದ್ತಾರೋ ನಮ್ಮ ಹುಡುಗರು ನೋಡುಂಬರ್ರಿ. ವಿಶಾಲ್ ಓದ್ತೀಪ್ಯಾ?
ಹಾಂ ಅಕ್ಕ.
ಹ್ಞೂ, ಓದು.
I found a shell a curly on one lying no on the sand.
ಹ್ಞೂ ಹ್ಞೂ. spell. ಹಾಂ. ಆ ನೋ. ಹಾಂ.
I picked it up and took it home.
ಹ್ಞೂ ಹ್ಞೂ.
Cold inside my hand.
ಹಾಂ. ಹ್ಞೂ. ಹ್ಞೂ.
Mummy looked at it and then she held it to my ear and from the shell there came a song, soft and sweet and clear.
ಹ್ಞೂ. ಹ್ಞೂ. ಹಾಂ. ಹಾಂ. ಹ್ಞೂ. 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 Very good. ಹಾಂ, ಗುಡ್ ಬಾಯ್ ಅದೇ ನೀನು. ವೈಷ್ಣವಿ, ನೀವು ಓದ್ತಿ?
ಹಾಂ ಅಕ್ಕ.
ಹಾಂ, ಓಕೆ, ನೀವು ಓದ. ಪಟ ಪಟ ಓದಾ ಇಲ್ಲ.
She
ಹ್ಞೂ, ಸಿ ಸಾಂಗ್ ಅದು. ಹಾಂ.
See song. I found a shell, a curly one, flying
ಹಾಂ, lying.
Lying on the sand.
ಹ್ಞೂ. ಹ್ಞೂ. I.
I picked it up and took it home.
ಹ್ಞೂ.
Cold inside my and mummy and ಕೈ.
ಹ್ಞೂ. ಏನದು? ಹ್ಯಾಂಡ್ ಅಲ್ಲದು, hand.
Hand.
ಹಾಂ.
Mummy looked at
ಹಾಂ. ಹಾಂ. ಕನ್ನಡದಾಗ ಕೈ ಅಂತಾರ ಅದು, ಕರೆಕ್ಟ್ ನೀ ಹೇಳಿದ್ದು. ಹ್ಞೂ.
at it and then she held it to my ear and
ಹ್ಞೂ. ಹ್ಞೂ. ಹಾಂ. FROM.
From
ಹಾಂ, ಫ್ರಮ್. ಹಾಂ.
the shell there came a song,
ಹ್ಞೂ. ಹ್ಞೂ.
soft and sweet and clear.
Okay, very good. ಚೆನ್ನಾಗಿ ಓದಿದ್ರಿ. ನೋಡಿದ್ರಲ್ಲ ನಮ್ಮ ಹುಡುಗರು ಹೆಂಗೆ ಓದಿದ್ರು ಅಂತ. ಇದು English ಓದೋದು ಅಂದರೆ. ಅವರಿಗೆ ಇಷ್ಟು ದಿವಸ ವರ್ಡ್ಸ್ ಎಲ್ಲ ಕಲಿಸಿದ್ದೆ, ಸೊ ಈಗೆಲ್ಲ ಕ್ಲಿಯರಾಗೆಲ್ಲ ಓದಿದ್ರು. ಸೊ ಹ್ಯಾಪಿ, ಖುಷಿ ಆಗತೈತೆ ನಿಮ್ಗೆ? ಮನ್ಯಾಗ ಇದನ್ನ ಓದಿ ತೋರಿಸ್ಬೇಕಾತ. ಹಾಂ, ಓಕೆ, ಬಾಯ್.
ಬಾಯ್.
ಹ್ಞೂ.